ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎರಡನೇ ಹರಾಜು ಶುರುವಾಗ್ತದೆ. ನಗರಸಭೆಗೆ ಸೇರಿದ ಎರಡನೇ ಹರಾಜು ಶುರುವಾಗ್ತದೆ. ನಗರಸಭೆಗೆ ಸೇರಿದ ಟೋಕನ್ ನಂಬರ್ 1 ಕಮಲೇಶ್ ಅವರು 34,000 ರೂಪಾಯಿ. ಟೋಕನ್ ನಂಬರ್ 1 ಕಮಲೇಶ್ ಅವರು 34,000 ರೂಪಾಯಿ.
35.
ಟೋಕನ್ ನಂಬರ್ 2 ಕಾಳೇಗೌಡರು 35,000 ರೂಪಾಯಿ. ಟೋಕನ್ ನಂಬರ್ 2 ಕಾಳೇಗೌಡರು 35,000 ರೂಪಾಯಿ.
ಆಯ್ತು, ಇಡೀ ಸರ್.
ತಗೊಂಡೇ ಮಾಡೋದು ಅಕಸ್ಮಾತ್ ಮಾಡಿ ಅಂತಲೇ ಹೇಳ್ಬೋದು, ಇಲ್ಲ ಅದನ್ನ ಅಂಗೀಕಾರ ಮಾಡ್ಬೋದು. ಸೊ ಅದಕ್ಕೆ ನೋಡಿ ಕೂಗಿ ಅಂತ ಹೇಳ್ತಾರೆ.
ಬಾಡಿಗಿಡಿ ಸರ್, ಬಾಡಿಗಿಡಿ ನಾವು
ಕೂಗಿ ಕೂಗಿ.
9 ಗಾಡಿ ಬರ್ತಾ ಇತ್ತು ಸರ್, ಈಗ 15 ಗಾಡಿ ಒಳಗೆ ಬರ್ತಾ ಇದೆ. ಎಲ್ಲ ಫ್ರೀ ಬಸ್ಸು, ನಮಗೆ ಡೀಸೆಲ್ಗೂ ಆಯ್ತಾ ಇಲ್ಲ ದುಡ್ಡು, ರೂಟ್ ಓಡಿಸ್ಬೇಕಾದ್ರೆ.
ಅದರಿಂದ ಈಗ ನೋಡಿ ಸರ್, ನೀವು ಅಂಗೀಕಾರ ಮಾಡೋದು ಕೂಡ ನಿಮಗೆ ಸೇರುತ್ತೆ ಸರ್.
ಮಾಹಿತಿ ಕೊಟ್ಟಿದ್ದೀನಿ, ನೋಡಿ ಕೂಗಿ ಅಂತ ಹೇಳಿ.
ಆಯ್ತು ಸರ್.
ನಮ್ಮ ಬೀಟ್ ಅಷ್ಟಿದೆ.
40,000 ರೂಪಾಯಿ ನೋಡಿ, ಈಗ ಬಿಟ್ಟು ಬಿಡ್ತಾ ಇದೀವಿ 3 ಸಾರಿ.
3. ಓಕೆ, ಅವ್ರ ಸೈನ್ ತಗೊಳ್ಳಿ. ಮಹೇಶಣ್ಣ.
ಅವ್ರ ಹೆಸರು ಇರುತ್ತಲ್ಲ, ಅವ್ರ ಹೆಸರು ಮುಂದೆ.
ನಂಜನಗೂಡು ನಗರಸಭೆಗೆ ಸಂಬಂಧಿಸಿದಂತೆ ಕಂದಾಯ ಶಾಖೆಗೆ ಸಂಬಂಧಿಸಿದಂತೆ ವಾರ್ಷಿಕ ಹರಾಜು ನಾನು ಹಮ್ಮಿಕೊಂಡಿದ್ದು, ಬಹಿರಂಗ ಹರಾಜು. ಇದರಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನೆಲಸುಂಕ ವಸೂಲಾತಿ ಹಾಗೂ ಖಾಸಗಿ ಬಸ್ ನಿಲ್ದಾಣಗಳ ನಿಲುಗಡೆ ವಸೂಲಾತಿ, ಟೆಂಪೋ ಸ್ಟ್ಯಾಂಡ್ನಲ್ಲಿ ವಾಹನಗಳ ನಿಲುಗಡೆ ವಸೂಲಾತಿ ಹಕ್ಕನ್ನು ದಿನಾಂಕ 1/4/2024ರಿಂದ 31/3/2025 ತನಕ ಒಂದು ವರ್ಷದ ಅವಧಿಗೆ ವಾರ್ಷಿಕ ಹರಾಜನ್ನು ಹಮ್ಮಿಕೊಂಡಿದ್ದು. ಇದಕ್ಕೆ ಈಗಾಗಲೇ ನಮ್ಮ ಪಟ್ಟಣ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ನಾಗರಿಕರು ಭಾಗವಹಿಸಿ ಹರಾಜನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ನೆಲ ಸುಂಕ 8,45,000ಕ್ಕೆ ಅಂತಿಮ ಬಿಡ್ ನಿಂತಿದೆ. ಹಾಗೆ ಖಾಸಗಿ ಬಸ್ ನಿಲ್ದಾಣ ಸಹ 40,000ಕ್ಕೆ ಬಿಡ್ ನಿಂತಿದೆ. ಈ ಒಂದು ಬಿಡ್ ನಿಂತಿರೋಂಥ ಅಂತಿಮ ಬಿಡ್ಡನ್ನು ನಮ್ಮ ಕೌನ್ಸಿಲಲ್ಲಿ ಮಂಡಿಸಿ ಅವರಿಂದ ಅನುಮೋದನೆ ಪಡೆದು ಇದನ್ನು ಅವ್ರಿಗೆ ಕಾರ್ಯಾದೇಶ ನೀಡೋದಕ್ಕೆ ಮುಂದಿನ ಸಭೆಯಲ್ಲಿ ಕ್ರಮ ತಗೋತೀವಿ. ಇದು ತುರ್ತಾಗಿ ಈಗಾಗಲೇ ನಮಗೆ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗೋ ಹಿನ್ನೆಲೆಯಲ್ಲಿ, ಅದಲ್ಲದೆ ನಾವು ವಾರ್ಷಿಕವಾಗಿ ಮಾರ್ಚ್ ಕೊನೆಯಲ್ಲೇ ನಾವು ಈ ಹರಾಜಿನ ಪ್ರಕ್ರಿಯೆ ಮಾಡಬೇಕಾಗಿರೋದ್ರಿಂದ ಈ ಹರಾಜು ಪ್ರಕ್ರಿಯೆನ ಈಗ ಕೈಗೊಂಡು ಹರಾಜು ಪ್ರಕ್ರಿಯೆ ಸಂಪೂರ್ಣ ಯಶಸ್ವಿಯಾಗಿದೆ. ಈ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ಧನ್ಯವಾದಗಳು.